ಅವರೇ, ಹೋದ್ ತಿಂಗ್ಳು ಗಂಟ ಇದೆಲ್ಲನೂ ಬಡ್ಡಿ ಎಲ್ಲನೂ ಇದ್ ಮಾಡ್ಕೊಬಿಟ್ಟಿನಿ, ಜಮಾ ಮಾಡ್ಬಿಟ್ಟಿನಿ. ಏನೇನು ಕೊಡ್ಬೇಕು, ಯಾರ್ಯಾರು ಏನ್ ಕೊಡ್ಬೇಕು ಅಂತ ಅನ್ಕೊಂಡಿದ್ದೆಲ್ಲನೂ ಒಂದ್ಸರಿ ಹೇಳ್ತೀನಿ, ಕೇಳಿಸ್ಕೊಂಡಿರ ಅವರೇ. ಲೆಕ್ಕ ಎಲ್ಲನೂ ಕರೆಕ್ಟಾಗಿ ಇದ್ ಮಾಡ್ಕೊಂಡಿವ್ನಿ.
ಹ್ಞೂ ಸರಿ ಹೇಳ ತಿಪ್ಪ, ನನಗೂ ಏನ್ ಲೆಕ್ಕ ಇದೆಲ್ಲ ಏನಾಗಿದ್ದು ಎತ್ತಾಗಿದ್ದು ಅಂತ ಒಂಚೂರು ಗೊತ್ತಾಗ್ಲಿ ಹೇಳು.
ಅವನೇ ಊರಿನ ಇನ್ಚಾರ್ ಅವನೆಲ್ಲ ಮಾದ ಮಾದ ಈಸ್ಕೊಂಡಿರೋದು 5,000, ಬಡ್ಡಿ ಚಕ್ರ ಬಡ್ಡಿ ಎಲ್ಲ ಸೇರಿ ಅದೇ 10,000 ಬಂದದೆ. ಒಟ್ಟಾಗಿ 15,000 ಅವನು ನಿಮ್ಗೆ ಕೊಡ್ಬೇಕು. ಅದನ್ನೇನೋ ಕ್ಲಿಯರ್ ಮಾಡ್ತೀನಿ ಅಂತ ಹೇಳ್ತಾ ಇದ್ದ. ಆದ್ರೆ ಇದು ಅವನ ಹತ್ರ ದುಡ್ಡು ಇಲ್ದೇ ಇರೋದ್ರಿಂದ ಅವನ ಮನೆ ಮತ್ತೆ ಹೊಲನ ಜಪ್ತಿ ಮಾಡಿದೀವಿ.
ಅಲ್ಲ ಕಣ್ಲ ತಿಪ್ಪೆ, ನಾ ಕೊಟ್ಟಿರೋದು ದುಡ್ಡಲ್ವೇ? 5,000 ದುಡ್ಡಲ್ವೇ ಅಂತ ಅವರು ಒಂದ್ ವರ್ಷದ ತವಿಂದ ಬಡ್ಡಿನೂ ಕಟ್ತೀರಾ, ಇದು ಮಾಡ್ತೀರಾ, ಚಕ್ರ ಬಡ್ಡಿ ಬೆಳಕ ಬಂದದೆ, ಅದಕ್ಕೆ ನಾನೇನ್ ಮಾಡನೆ? ಹಾ ಜಪ್ತಿ ಮಾಡಾಯ್ತು ಸರಿ, ಮುಂದಕ್ಕೆ?
ಮುಂದಕ್ಕೆ ಕೊನೆ ಬೀದಿ ಕೆಂಪಮ್ಮ. ಕೊನೆ ಬೀದಿ ಕೆಂಪಮ್ಮ ಬಂದ್ ತಗೊಂಡಿರೋದು 3,000, ಬಡ್ಡಿ ಸೇರಿ 2,000 ಬಡ್ಡಿ ಸೇರದೆ, ಎಲ್ಲ ಸೇರಿ 5,000 ರೂಪಾಯಿ ಆಗದೆ. ಅವಳು ಬಡ್ಡಿ ಎಲ್ಲನೂ ಕರೆಕ್ಟಾಗಿ ಕೊಡ್ತಾವಳೆ. ಒಂದ್ 6 ತಿಂಗಳು ಬಡ್ಡಿ ಉಳಿಸ್ಕೊಂಡವಳೆ ಅಷ್ಟೇ. ಅದನ್ನ ಬರೋ ತಿಂಗಳು ಕೊಡ್ತೀನಿ ಅಂತ ಹೇಳವಳೆ. ನಿಮ್ಮ ಹತ್ರನೇ ಮಾತಾಡವಳೆ.
ಹ್ಞೂ, ಆ ಬಡ್ಡಿ ಇದ್ಕೆ ಅಲ್ವೇ ಅವಳು ತಲೆ ಕಿತ್ಕೊ ಬಂದಿರೋದು. ಆ ಬಡ್ಡಿ ಕೊಟ್ಟಾದ್ಮೇಲೆ ಅವ್ಳು ತಲೆ ಇಸ್ಕೋವಲಿ ಅದ. ಮುಂದಕ್ಕೆ?
ಓಹೋ, ನಿಮ್ಮ ಹತ್ರ ಮಾತಾಡ್ಕೊಳಕ್ ಬಂದಿ ಪಾಪ ಅಮ್ಮನ್ ತಾಳಿನೇ ಕಿತ್ಕೊಂಡ್ಬಿಟ್ರ ನೀವು.
ಏನ್ಲ ತಿಪ್ಪೆ ಗೊಣಗ್ತಾ ಬಿದ್ದಿದ್ಯಲ್ಲ ನೀನು? ಹಾ ಮುಂದಕ್ಕೆ ಹೇಳ ಲೆಕ್ಕವಾ. ಓ ಗೊಣಗುವೆ ಆಮೇಲೆ.
ಅವ್ವ.
ಅಲ್ನಡ ಹೇಳನ ಮುಂದಕ್ಕೆ ಲೆಕ್ಕವಾ.
ಹಾ ಹೇಳ್ತೀನಿ ಕಣ್ರವ. ಅದೇ ಇವಳು ಅದೇನೋ ರಂಗನ್ ಮನೆ ಪಕ್ಕ ರುಕ್ಕಮ್ಮ, ಅವಳು ಅವಳ ಗಂಡ ನಿಮ್ ತಾವು ಇಸ್ಕೊಂಡಿರೋ ಸಾಲ 3,000, ಬಡ್ಡಿ ಸೇರಿ 3,500 ಆಗದೆ. ಬಡ್ಡಿ ಎಲ್ಲನೂ ಸರಿಯಾಗಿ ಕಟ್ಬಿಡ್ತಾವನೆ. 2 ತಿಂಗ್ಳಿಗೆ ಒಂದ್ಸರಿ ಕಟ್ಕತೀನಿ ಅಂತ ಅನ್ಕೊಂಡು ಕಟ್ಬಿಡ್ತಾವನೆ.
ಆದ್ರೂ ಅವನು ಕರೆಕ್ಟಾಗಿ ಬಡ್ಡಿ ಎಲ್ಲಾನು ಕಟ್ಕೊ ಹೊಂಟೈತಾನಲ್ಲ. ಯಾರ್ಲ ದುಡ್ದರು? ಅವ್ರ ಮನೇಲಿ ಯಾರು ದುಡ್ದಾರಂತ ದುಡ್ಮೆಯ?
ಏ ಅವ್ನ ಮಗ ಟೀಚರ್ ಅಲ್ವರ, ಸಿಟಿಲಿ ಕೆಲಸ ಮಾಡ್ತಾವನೆ, ಅದಕ್ಕೆ ಅವನೆಲ್ಲ ಕೊಟ್ಬಿಡ್ತಾನೆ. ಕೊಟ್ಬಿಟ್ಟದ್ದು ಇದ್ ಮಾಡ್ಕತಾನೆ ಕಣ್ರಲ್ಲ ಕಣ್ರವ.
ಓಹೋ ಹಂಗೆ ಹೊಸಿ ಸಾಲ ಕೊಟ್ಬಿಟ್ಟು ಜಾಸ್ತಿ ಬಡ್ಡಿ ಮಾಡ್ಕೊಂಡು ಅವ್ರ ಮನೆ ಹೊಲ ಎಲ್ಲ ಜಪ್ತಿ ಮಾಡುಮ ಅಂತ ಅನ್ಕಂದ್ರೆ ಯಾರು ಎಲ್ಲರೂ ಸರಿಯಾಗಿ ಕಟ್ಕೊ ಹೊಂಟೋಯ್ತವ್ರಲ್ಲ.
ಅಲ್ಲ ಕಣ್ರವ, ಒಂದ್ ವಿಷಯ ಕೇಳನೆ?
ಕೇಳ, ನಿನ್ಗೆಲ್ಲ ಏನಾರು ಕೆಲಸ ಮಾಡ್ಬೇಕಾದ್ರೆ ಬರೋದಕ್ಕ ನಾನು ವಿಷಯ ಹೇಳೋದು. ಕೇಳು ಕೇಳು ಏನು?
ಬೇಜಾರ್ ಮಾಡ್ಕೋಬೇಡ್ರಿ ಕಣ್ರವ. ಅಲ್ಲ, ಎಲ್ಲಾರು ಏನ್ ಸತ್ತೋದಾಗ ಒತ್ಕೊ ಹೋದಾರೆ ಅಂತ ಸುಮ್ನೆ ಕೇಳಿದ್ವಿ ಕಣ್ರವ.
ಲೋ ತಿಪ್ಪೆ, ನಿನ್ ಕೆಲಸ ಎಷ್ಟದೆ ಅಷ್ಟ ನೋಡು ಸರಿಯೇ? ಹೆಚ್ಚಿಗೆ ನನ್ನ ಹತ್ರ ಒದ್ರಬೇಡ ಪುರಾಣ. ಆ ಇರುವಾಗ ಏನೂ ಇಲ್ಲ ಅಂತಂದ್ರೆ ಏನ್ ಬಂದವ್ರು ಯಾರು ನೋಡಲ್ಲ? ಆ ನನ್ ದುಡ್ಡು ನಮ್ಮನೆ, ನಾನ್ ಸಂಪಾದನೆ ಮಾಡಿರೋದು ಎಲ್ಲನೂ ಗೊತ್ತೇ? ಬಡ್ಡಿ ಕೊಡೋಕೆ ಕಾಸು ಎಲ್ಲಿಂದ ಬಂದ್ಬಿಟ್ಟದು? ನೀನೇ ತಗೊಂಡು ಕೊಡ್ಲಾ? ಎಲ್ಲಾರನ್ನು ಕ್ಲಿಯರ್ ಮಾಡ್ಬಿಟ್ಟು ನೀನು ಇದ್ರಲ್ಲಿ ಹೋಗು ಕುಬೇರ.
ನಾನೇನು ಹೇಳಿದ್ರೆ ನೀವ್ ಯಾವ್ದಾವ್ದೋ ಮಾತು ಹೇಳ್ತೀರಲ್ಲ ಓರೆ.
ಆ ಬಚ್ಲು ಬೋರ ಕೊಟ್ನಲ್ಲ ದುಡ್ಡ ನೋಡ್ಲಾ? ಅದು ಯಾಕೋ ಕುಡ್ದ್ಬಿಟ್ಟು ಸಾನೆ ಸಾನೆ ಆಡ್ತಿದ್ನಮ್ಮ. ಹೋಗ್ಬೇಕಾರೆ ಬಡ್ಡಿ ಬಂಗಾರಮ್ಮಂತವು ಸಾಲ ಇಸ್ಕೊಂಡು ನಾನು ಎಲ್ಲನೂ ತೆಗೆದು ಕೊಟ್ಬಿಟ್ಟಿವ್ರಿ ಅಂತ ಹೇಳ್ತೀನಿ. ಎಷ್ಟು ಕೊಟ್ಟಿದ್ದಾನು ಎಷ್ಟಿದದು ಅಂತ ಹೇಳು. ಫಸ್ಟ್ ಅವ್ರ ಮನೆ ಜಪ್ತಿ ಮಾಡ್ಬೇಕು.
ಅವನು ಎಷ್ಟು ಅವ 1 ರೂಪಾಯಿನೂ ಬಡ್ಡಿನೇ ಕಟ್ಟಿಲ್ವಲ್ಲವ ಅವನು. ಅದನ್ನ ನೋಡ್ಬಿಟ್ಟು ಅಂತ ಏನಿದದು ಎತ್ತಿದದು ಅಂತ ಅನ್ಬಿಟ್ಟು ಚೆಕ್ ಮಾಡ್ಬೇಕು ಕಣ್ರವರೇ. 1 ರೂಪಾಯಿನೂ ಬಡ್ಡಿ ಅಂತೂ ಕಟ್ನಿಲ್ಲ. ಅಷ್ಟು ತಕೊಂಡಿರೋದು 10,000. ಅದ್ ಏನ್ ನಂಬಿ ಕೊಟ್ರೋ ನನ್ಗಂತೂ ಗೊತ್ತಿಲ್ಲ.
ಅವನಿಗೆ ಫಲವತ್ತಾದ ಭೂಮಿ ಅದೇ ಕಣ್ಲ, ಅದನ್ನ ನಂಬಿಟ್ಟು ಕೈ ಹೆಬ್ಬೆಟ್ಟು ಒತ್ತಿಸ್ಕೊಂಡಿನಿ ಜಮೀನ್ ಪತ್ರಕ್ಕೆ, ಅದಕ್ಕೆ ಕೊಟ್ಟಿರೋದು. ಇಲ್ಲ ಅಂದಿದ್ರೆ ಎಲ್ಲಿ ಕೊಡ್ತಿದ್ದಿ ನಾನು? ಹಾ, 10 ಎಕರೆ ಜಮೀನು ಅವ್ನ ಅಡಮಾನ ಇಟ್ಟಿರೋದು ನನ್ಗೆ. ಸರಿಯೇ?
ಓಹೋ, ಸರಿ ಕಣ್ರವ್ವ, ನಿಮ್ ತಲೆ ಕೂದ್ಲಿಲ್ದೆ ಹೋದ್ರು ಸಹಿತ ಬಲೆ ಚೆನ್ನಾಗಿ ಓಡುತ್ತೆ ಕಣಂದ್ರ, ಬಲೆ ಚೆನ್ನಾಗ್ ಓಡ್ತದೆ.
ಮತ್ತೆ ಯಾರು ಅನ್ಕೊಂಡಿದ್ಯಾ ಈ ಬಡ್ಡಿ ಬಂಗಾರಿನ? ಹಾ, ಕ್ರಿಮಿನಲ್ ಕ್ರಿಮಿನಲ್ ಗೊತ್ತೇ? ಅವಾವ್ ಮೇ ಅವಾವ್ ಅವಾವ್ ಮೇ ಅವಾವ್ ಅವಾವ್ ಮೇ ಅವಾವ್ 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 ಮ್ಯಾವ್ ಮ್ಯಾವ್. ಆಗಳ ಇದು ಯಾವ್ದೋ ಇಲ್ಲಿ ಕೊತ್ತಿಮರಿ ಬಡ್ಕತ ಬಿದ್ದದೆ ನೋಡ್ಲಾ ನೋಡ್ಲಾ, ಅದೆಲ್ಲಿ ಕೊತ್ತಿಮರಿ ಹೊಡ್ದಾಕ್ಲಾ?
ಅವರೇ, ಅದು ಕೊತ್ತಿಮರಿ ಅಲ್ಲ ಕಣ್ರವ್ವ, ನಾಗಕ್ಕ ಬಂದವಳೆ, ನಿಮ್ ಮಗಳು ಬಂದವಳೆ ಕಣ್ರವ್ವ.
ಏನ ನನ್ನ ಮಗಳು ಬಂದವಳೆ? ಓ ನಾಗವ್ವ, ಯಾವಾಗ ಬಂದೆ? ಯಾಕ ಮೀ ಕೊತ್ತಿ ಹರ್ಸ್ದಂಗ್ ಅರ್ತಾ ಇದ್ದಿಲ್ಲ ಮ್ಯಾ ಮ್ಯಾ ಅಂತ ಅನ್ಕಂಡು? ಆ ಬಾಯ್ ತಗೆ, ಯಾಕಂದ್ ಮಕ್ಕವ ಗೋರ್ ಗುಡ್ಡ್ಯಾಕ ಬಂದಿದ್ಯಲ್ಲ, ಬಂದು ಬರ್ದು ಬತ್ತಾನೆ ಬತ್ತಾನೆ ಒತ್ಕ ಬತ್ತಿದ್ಯಲ್ಲ ಮಾರವುನ. ಬಾಯ್ ತಗೆ, ಹೋಗವ ಸುಮ್ನೆ ಒಳ್ಳೆ, ನನ್ ಜೊತೆ ಮಾತಾಡ್ಬೇಡ ನೀನು. ಒತ್ತಗ ಬತ್ತವಳೆ ಅಂತ ಅಂತ ಇದೀಯ, ಸುಮ್ನೆ ಒಳ್ಳೆ, ನೀ ಎಲ್ಲಾನು ಮಾಡುದು ನೀನೇ ಕಣ. ಬಾ ಆಯ್ತು, ಸಮಾಧಾನ ಕೂತ್ಕೊಂಡು ಒಂದ್ ಲೋಟ ನೀರ್ ಕುಡ್ದು ಊಟ ಮೇಲೆ ಮಾತಾಡ್ವೆ. ಏ ಗೌರಿ, ಗೌರಿ, ಒಂದ್ ಲೋಟ ನೀರ್ ತಗ ಬಾಲೆ ಇಲ್ಲಿ. ಮುಂದುವರಿಯುವುದು.